ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ಲರಿಗೂ ಕೂಡ ಧನ್ಯವಾದಗಳು. ಕ್ಯಾನ್ಸರ್ ಅಂದರೆ ಕಟಕ ರಾಶಿಯವರದ್ದು ಡಿಸೆಂಬರ್ ತಿಂಗಳಲ್ಲಿ ಏನು ಬರ್ತಾ ಇದೆ, ಏನು ಬದಲಾವಣೆ ಇದೆ, ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಕಟಕ ರಾಶಿಯವರಿಗೆ ಸಿಗ್ತಾ ಇದೆ? Thank you. Yamuna ದೇವಿಯ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು. ಯಮುನಾ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಮತ್ತು ಭೂಮಿ ತಾಯಿಯ ಆಶೀರ್ವಾದ ಕೂಡ ಇದೆ, ನಂದಿ ದೇವರ ಆಶೀರ್ವಾದನೂ ಕೂಡ ನಿಮ್ಮ ಮೇಲೆ ಇದೆ ಅಂತ ಬಂದಿರುವಂಥದ್ದು. ಒಂದು ತಾಯಿಯ ಮಗದ ಮಗನ ಸಂಬಂಧಗಳು ತುಂಬ ಮುಂದಿನ ದಿನಗಳಲ್ಲಿ ತುಂಬ ಗಟ್ಟಿಯಾಗೋದ್ರಲ್ಲಿ ಇದೆ. ಮತ್ತು ಒಂದು ರೀತಿಯಲ್ಲಿ ಏನೋ ತಾಯಿ ಮಕ್ಕಳ ಸಂಬಂಧ ತುಂಬ ಚೆನ್ನಾಗಿ ಇರುತ್ತೆ ಅಂತ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಇಲ್ಲಿ ಪ್ರಯಾಣ ಕೂಡ ಮಾಡುವಂಥದ್ದು ಇದೆ. ನೀವು ತುಂಬ ದಿನಗಳಿಂದ ವೇಟ್ ಮಾಡ್ತಾ ಇರುವಂಥ ಜಾಗ ಆಗಿರ್ಬೋದು, ಒಂದು ದೇವಸ್ಥಾನ ಇರ್ಬೋದು, ಅದೆಲ್ಲವೂ ಕೂಡ ಈ ಮಂತಲ್ಲಿ ನೆರವೇರಲಿದೆ. ದೇವಸ್ಥಾನಕ್ಕೆ ಹೋಗುವಂಥದ್ದು ಇದೆ. ಒಂದು ಶಕ್ತಿ ದೇವತೆಯ ದೇವಸ್ಥಾನಕ್ಕೂ ಕೂಡ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಏನೋ ಒಂದು ಫೈನಾನ್ಷಿಯಲಿ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥ ದುಡ್ಡು ಕೂಡ ಬರುವಂಥ ಸಾಧ್ಯತೆಗಳು ಈ ಮಂತಲ್ಲಿ ಇರುತ್ತೆ ಅಂತ ಇದೆ. ಭೂಮಿ ವಿಚಾರವಾಗಿ ಆಗಿರ್ಬೋದು, ಒಂದು ನೀವು ಮಾಡ್ತಾ ಇರುವಂಥ ಕೆಲಸದ ವಿಚಾರವಾಗಿ ಇರ್ಬೋದು, ಒಂದು ದುಡ್ಡನ್ನು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ರೆ ನೀವು ಅದು ನಿಮಗೆ ಈ ಮಂತಲ್ಲಿ ಸಿಗುತ್ತೆ. ಏನೋ ಒಂದು ಸೀಕ್ರೆಟ್ಸ್ ಕೂಡ ನಿಮಗೆ ಗೊತ್ತಾಗುತ್ತೆ ಅಂತಲೂ ಇದೆ. ಪ್ರಯಾಣಗಳನ್ನು ಮಾಡ್ತೀರಾ ಈ ಈ ಮಂತಲ್ಲಿ ತುಂಬ ಪ್ರಯಾಣಗಳೇ ಇರುತ್ತೆ. ತುಂಬ ಜರ್ನಿ ಮಾಡುವಂಥದ್ದು ಇದೆ. ಮತ್ತು ಒಳ್ಳೊಳ್ಳೆ ಪುಣ್ಯಕ್ಷೇತ್ರಗಳನ್ನು ನೋಡುವಂಥ ಸಾಧ್ಯತೆಗಳು ಕೂಡ ಈ ಮಂತಲ್ಲಿ ನಿಮಗೆ ಇರುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಫಿಶ್, ಇಲ್ಲಿ ಫಿಶ್ ಮಾರುಕಟ್ಟೆ ಏನಿದೆ ಅದರಿಂದ ಕೂಡ ಕೆಲವ್ರಿಗೆ ಲಾಭಗಳು ಸಿಗುವಂಥದ್ದು ಇದೆ. ಮತ್ತು ಬೆಳೆಗಳ ವಿಚಾರವಾಗಿ ಅಂದರೆ ಜೋಳ, ಭತ್ತ ಈ ಥರ ವಿಚಾರ, ಗೋಧಿ ಇಂಥದ್ದು ತುಂಬ ಬೆಲೆ ಬಾಳುವಂಥ ವಸ್ತುಗಳಿಗೆ ಒಂದು ಒಳ್ಳೆ ರೀತಿಯ ಬೆಲೆ ಸಿಗುತ್ತೆ ಅಂತಲೂ ಕೂಡ ಇಲ್ಲಿ ಇದೆ. ಈ ವಿಚಾರವಾಗಿ ಓಡಾಡುವಂಥದ್ದು ಇದೆ ಇಲ್ಲಿ. ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಇಲ್ಲಿ ಏನು ಬದಲಾವಣೆಗಳು, ಡಿಸೆಂಬರ್ ತಿಂಗಳಲ್ಲಿ ಏನು ಬದಲಾವಣೆಗಳು ಬರ್ತಿದೆ ಅಂತ ನೋಡೋಣ. ಓ, ತುಂಬ ಕಾರ್ಡ್ ಬಂದಿದೆ ಕಟಕ ರಾಶಿಯವರಿಗೆ.
ನೀವು ಈ ಮಂತಲ್ಲಿ ತುಂಬ ಬುದ್ಧಿವಂತಿಕೆಯಿಂದ ಕೆಲಸಗಳನ್ನು ಮಾಡ್ತೀರಾ ಮತ್ತು ಯಾರಿಗೂ ಇಲ್ಲಿ ವೆಯ್ಟ್ ಮಾಡುವಂಥದ್ದು ಇದೆ. ಸ್ಪಿರಿಚುಲಿ ಕಡೆ ಗ ಜಾಸ್ತಿ ಗಮನನ ಕೊಡ್ತೀರಾ ಮತ್ತು ದೇವರ ಕಡೆ ಹೆಚ್ಚಿನ ಗಮನ ನಿಮ್ಮ ಮೇಲೆ ಇರುತ್ತೆ ಮತ್ತು ದೇವರ ಆಶೀರ್ವಾದನೂ ಕೂಡ ಇರುತ್ತೆ. ತುಂಬ ಬುದ್ಧಿವಂತರಿದ್ದೀರಾ ನೀವು. ತುಂಬ ಸೈಲೆಂಟಾಗಿ ಇದ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಮತ್ತು ಒಂದು ಸ್ವಲ್ಪ ದಿನ ನೀವು ಇಷ್ಟು ದಿನ ವೆಯ್ಟ್ ಮಾಡ್ತಾಯಿದ್ರಿ, ಒಂದಿಷ್ಟು ಕೆಲಸಗಳು ಆಗಿಲ್ಲ, ಟೈಮ್ ಬೇಕಾಗಿದೆ ಅಂತಲೂ ಕೂಡ ಇಲ್ಲಿ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ನೀವು ಆ ಕೆಲಸಗಳೆಲ್ಲ ಯಾವಾಗ ಆಗತ್ತೆ ಅಂತ ಈ ಮಂತಲ್ಲಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಈ ಮಂತಲ್ಲಿ ಒಂದು ಲಕ್ ಬರುವಂಥದ್ದು ಮತ್ತು ನೀವು ಏನೇನು ಕರ್ಮಾಸ್ಗಳಿತ್ತು ಈ ಮಂತಲ್ಲಿ ರಿಟರ್ನ್ ಆಗುವಂಥದ್ದು ಇದೆ. ಒಂದು ರೀತಿಯ ಚೇಂಜಸ್ಗಳಾಗುತ್ತೆ ನಿಮ್ಮ ಜೀವನದಲ್ಲಿ ಈ ಡಿಸೆಂಬರ್ ನಂತರ ಆಗಿರ್ಬೋದು. ಈ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ನಿಮಗೆ ಒಂದು ಸ್ವಲ್ಪ ಚೇಂಜಸ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಬರುವಂಥದ್ದು. ನೀವು ತುಂಬ ಬ್ರಿಲಿಯಂಟ್ ಆಗಿದ್ದೀರಾ, ವೆಯ್ಟ್ ಮಾಡ್ತಾ ಇದ್ದೀರಾ, ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತಾ ಅಂತ. ಹೌದು, ಆಗುವಂಥದ್ದಿದೆ. ಕೆಲವು ವಿಚಾರಗಳಿಗೆ ಒಂದು ಸ್ವಲ್ಪ ಟೈಮನ್ನು ಕೊಡಬೇಕಾಗಿದೆ ಅಂತಲೂ ಕೂಡ ಇದೆ. ನಿಮ್ಮ ರಿಲೇಟಿವ್ಸ್ ಕಡೆಯಿಂದ, ಈ ರಿಲೇಷನ್ಶಿಪ್ ಕಡೆಯಿಂದ ಆಗಿರ್ಬೋದು, ರಿಲೇಟಿವ್ಸ್ ಕಡೆಯಿಂದ ಆಗಿರ್ಬೋದು, ಒಂದು ಸ್ವಲ್ಪ ನಿಮಗೆ ಮೋಸ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಜಗಳಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ರಿಲೇಷನ್ ಕೂಡ ಸಾರಿ ನಿಮ್ಮ ರಿಲೇಷನ್ ಅವ್ರ ಜೊತೆ ಒಂದು ಸ್ವಲ್ಪ ಜಗಳಗಳು ಆಗುವಂಥದ್ದು, ಅವರಿಂದ ಮೋಸ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಸ್ವಲ್ಪ ಅದ್ರ ಕಡೆ ಗಮನನ ಕೊಡಿ ಅಂತಲೂ ಇದೆ. ಟೀಮ್ ವರ್ಕ್ ಆಗಿ ಮತ್ತು ಟೀಮ್ ವರ್ಕ್ ಆಗಿ ಅಂದರೆ ಒಂದು ಕೆಲಸದ ವಿಚಾರವಾಗಿ ನೀವು ಔಟ್ಸೈಡ್ ಹೋಗುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ. ಒಂದು ಫಂಕ್ಷನನ್ನು ಅಟೆಂಡ್ ಮಾಡ್ಬೋದು. ಯಾವುದೋ ಒಂದು ಫಂಕ್ಷನ್ ಅಟೆಂಡ್ ಮಾಡ್ತೀರಾ ನೀವು, ಒಂದು ಗುಡ್ ನ್ಯೂಸನ್ನು ಕೇಳ್ತೀರಾ ಈ ಮಂತಲ್ಲಿ. ಏನೋ ಒಂದು ಮದುವೆ ವಿಚಾರವಾಗಿ ಗುಡ್ ನ್ಯೂಸನ್ನು ಕೇಳುವಂಥದ್ದು, ಇಲ್ಲ ಒಂದು ಅವಾರ್ಡ್ ಸಿಗುವಂಥದ್ದು ನಿಮಗೆ. ಇಲ್ಲಿ ಏನೋ ಒಂದು ಒ ಒಂದು ವಿಕ್ಟ್ರಿ ಮಂತ್ ಆಗಿರುತ್ತೆ ಈ ಮಂತಲ್ಲಿ. ನೀವು ತುಂಬ ಬಿಸ್ನೆಸ್ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ಒಂದು ಗುಡ್ ನ್ಯೂಸ್ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ ನಿಮಗೆ. ಅಂದರೆ ಕೆಲವರು ಇಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇರ್ಬೋದು, ಕೆಲವರು ಪಾ ಟೀಮ್ ವರ್ಕಾಗಿ ಕೆಲಸ ಮಾಡ್ತಾ ಇರ್ಬೋದು. ಇವರಿಗೆ ಹೆಚ್ಚಿನ ಲಾಭಗಳು ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ನೀವು ಟೀಮ್ ವರ್ಕಾಗಿ ಕೆಲಸನ ಮಾಡ್ತೀರಾ. ಇನ್ನು ಮುಂದೆ ಚೆನ್ನಾಗಿ ದುಡ್ಡು ಬರುವಂಥ ಅವಕಾಶಗಳು ಇದೆ. ನೀವು ಅಂದ್ಕೊಂಡಿರೋ ಥರನೇ ನೀವು ನಿಮ್ಗೆ ಆಲ್ರೆಡಿ ಒಂದು ಒಂದಿಷ್ಟು ವಿಷಯಗಳು ಟೀಮ್ ವರ್ಕಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಒಂದಿಷ್ಟು ವಿಷಯಗಳು ನಿಮ್ಗೆ ಆಲ್ರೆಡಿ ತಿಳಿದಿರ್ಬೋದು. ಮೆಂಟಲಿ ಕೆಲವರು ಇಲ್ಲಿ ಮೆಂಟಲಿ ಕೂಡ ಟೆನ್ಷನ್ ಮಾಡ್ಕೊಂಡಿದ್ದೀರಾ. ನಿಮಗೆಲ್ಲ ಗೊತ್ತಿದೆ ಅನ್ನೋ ಒಂದು ವಿಚಾರ, ಎಲ್ಲ ನನಗೆ ತಿಳಿದಿದೆಯಲ್ಲ ಅನ್ನೋ ವಿಚಾರಕ್ಕೂ ಕೂಡ ನಿಮಗೆ ಟೆನ್ಷನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ.
ಕೆಲವು ಕೆಲವು ದಿನಗಳಿಂದ ಆಗಿರ್ಬೋದು, ಒಂದು ಸರ್ಜರಿ ಮಾಡೋ ಪರಿಸ್ಥಿತಿಗಳು ಆಗ್ಬೋದು. ಆರೋಗ್ಯದ ಕಡೆ ಗಮನನ ಕೊಡಿ. ಕೆಲವ್ರಿಗೆ ಇಲ್ಲಿ ಸರ್ಜರಿ ಕೂಡ ಆಗಿರ್ಬೋದು. ಯಾವುದೇ ರೀತಿ ಇಲ್ಲಿ ತೊಂದರೆಗಳು ಬರದೇ ಇರೋ ರೀತಿಯಲ್ಲಿ ನೀವು ನೋಡ್ಕೊಳ್ಳಿ, ನಿಮ್ಮ ಹೆಲ್ತ್ ಕಡೆ ಗಮನನ ಕೊಡಿ ಅಂತಲೂ ಇಲ್ಲಿ ಬಂದಿರುವಂಥದ್ದು. ಒಂದು ಡೆವೆಲ್ ಎನರ್ಜಿಲಿ ಈ ಮಂತಲ್ಲಿ ಇರ್ತೀರ, ಒಂದು ಚೇಂಜಸ್ ಇರುತ್ತೆ, ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿಲಿ ಇರ್ತೀರ ಈ ಮಂತಲ್ಲಿ. ತುಂಬ ಇಲ್ಲಿ ಅಡಿಕ್ಷನ್ ಆಗಿಬಿಡುವಂಥದ್ದು, ಒಂದು ವಿಚಾರವಾಗಿ ಅಡಿಕ್ಷನ್ ಆಗಿ ಅದ್ರ ಬಗ್ಗೆನೇ ಕೋಪ ಮಾಡ್ಕೊಳ್ಳುವಂಥದ್ದು, ನಿಮ್ಮ ಮೇಲೆ ನೀವು ಕೋಪ ಮಾಡ್ಕೊಳ್ಳುವಂಥದ್ದು, ಬೇರೆಯವ್ರ ಮೇಲೆ ಕೋಪ ಮಾಡ್ಕೊಳ್ಳುವಂಥದ್ದು ಈ ಮಂತಲ್ಲಿ ಇರುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರೋಲ್ಲ, ಮತ್ತು ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಳೋ ಪರಿಸ್ಥಿತಿಲಿ ಈ ಮಂತಲ್ಲಿ ಇರೋಲ್ಲ. ನೀವು ನಿಮ್ಮನ್ನು ಕಂಟ್ರೋಲ್ ಮಾಡ್ಕೊಳ್ಳುವಂಥ ಶಕ್ತಿ ಕಡಿಮೆ ಇರಬಹುದು. The empress ಬಂದಿದ್ದಾರೆ. ನಿಮ್ಮ ಕಡೆ ಹೆಚ್ಚಿನ ಗಮನ ಕೊಡುವಂಥದ್ದು ಮತ್ತು ಸಕ್ಸಸ್ಸು ಕೂಡ ಆಗುವಂಥದ್ದು. ಮದರ್ ಅಂದರೆ ಭೂಮಿಯಿಂದ ಯಾರೆಲ್ಲ ಭೂಮಿ ವಿಚಾರವಾಗಿ ಆಗಿರ್ಬೋದು, ಒಂದು ಬೆಳೆ ವಿಚಾರವಾಗಿ, ಆಸ್ತಿ ವಿಚಾರವಾಗಿ ತುಂಬ ಫಲವತ್ತತೆಯಿಂದ ಕೂಡಿರುತ್ತೆ ನಿಮ್ಮ ಜಮೀನಿನ ವಿಚಾರ, ಜಮೀನು ಬೆಳೆಯುವಂಥದ್ದು, ಏನೇ ಒಂದು ಭೂಮಿ ವಿಚಾರದಲ್ಲಿ ಇದ್ರೂ ಕೂಡ ನೀವು ತುಂಬ ಅಲ್ಲಿ ಸಕ್ಸಸ್ಸನ್ನು ಕಾಣಿಸ್ತೀರಾ ಮತ್ತು ತುಂಬ ಕಾನ್ಫಿಡೆಂಟ್ ಆಗಿರ್ತೀರ, ನಿಮ್ಮನ್ನು ನೀವು ಪ್ರೀತಿಸ್ತೀರ, ತುಂಬ ಚೆನ್ನಾಗಿರುವಂಥ ವ್ಯಕ್ತಿಗಳು ನೀವು ಆಗಿರ್ತೀರಾ, ನಿಮ್ಮನ್ನು ನೀವು ಕಂಡುಕೊಳ್ತೀರಾ. ಏನೋ ಒಂದು ಮಾಡಬೇಕು ಅನ್ನೋದು ತಲೆಯಲ್ಲಿ ಇರುತ್ತೆ. ಮತ್ತು ನಿಮ್ಮ ತಾಯಿ ಆಗಿರ್ಬೋದು, ನಿಮ್ಮ ತಾಯಿ ಜಾಗದಲ್ಲಿ ನಿಂತು ಯಾರು ನಿಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅವರಿಗೆ ಅವರಿಂದ ಒಂದಿಷ್ಟು ಸಂದೇಶಗಳನ್ನು ತಗೊಳ್ಳಿ, ಅವ್ರು ಹೇಳುವಂಥ ಮಾತುಗಳನ್ನು ಕೇಳಿ ಈ ಮಂತಲ್ಲಿ, ಮತ್ತು ಅವರ ಆಶೀರ್ವಾದನ ತಗೊಳ್ಳಿ, ನಿಮ್ಮ ತಾಯಿಯ ಆಶೀರ್ವಾದನ ತಗೊಳ್ಳಿ. ಇಲ್ಲಿ ಕಿಂಗ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ, ನೈಟ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ ನೀವು ನಿಮ್ಮ ಬುದ್ಧಿನ ಕೈಲಿ ಇಟ್ಕೊಳ್ಬೇಕಾಗಿದೆ. ಮೈಂಡ್ ಡೈವರ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ನೀವು ವೆಯ್ಟ್ ಮಾಡ್ತಾ ಇರ್ಬೋದು, ನಿಮಗೆ ಪರ್ಸನ್ ಸಿಗ್ತಾರಾ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ನಿಮಗೆ ಬೇಕಾಗಿರುವಂಥ ಹುಡುಗ ನಿಮಗೆ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ ಈ ಮಂತಲ್ಲಿ. ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥವ್ರು ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ. ನೀವು ಅಂದ್ಕೊಂಡಿರುವಂಥವ್ರು ಬರ್ತಾರಾ ಅಂತಲೂ ಕೂಡ ಕೆಲವರು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಗುರುಗಳಿಂದ ಏನು ಸಂದೇಶ ಸಿಗುತ್ತೆ ಅಂತ ನೋಡೋಣ. ಕಟಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಗುರುಗಳಿಂದ ಕಟಕ ರಾಶಿಯವರಿಗೆ ಎಲ್ಲರನ್ನೂ ಕೂಡ ನಿಮ್ಮ ಜೊತೆ ಎಲ್ಲರ ಹತ್ರನೂ ಬೆರೆಯೋದಕ್ಕೆ ಟ್ರೈ ಮಾಡಿ. ನಿಮ್ಮ ಜೊತೆ ಇರುವಂಥವರು ನಿಮ್ಮಲ್ಲಿ ಎಲ್ಲರನ್ನೂ ಕೂಡ ಪ್ರೀತಿಸೋದಕ್ಕೆ ಟ್ರೈ ಮಾಡಿ. ಒಬ್ಬಂಟಿಯಾಗಿ ಇರಬೇಡಿ. ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ, ಬೇರೆಯವ್ರನ್ನೂ ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಿಮ್ಮ ಜೊತೆ ಇರುವಂಥವ್ರನ್ನ ನೀವು ಜನರ ಜೊತೆ ಸೇರದೇ ಇರುವಂಥ ಪರಿಸ್ಥಿತಿಲಿ ಇರ್ಬೋದು, ಒಬ್ಬಂಟಿ ಸಿಚುವೇಶನ್ಗಳನ್ನು ಎದುರಿಸ್ತಾ ಇರ್ಬೋದು, ಜನಗಳ ಜೊತೆ ಸೇರಿ ಅಂತಲೂ ಕೂಡ ಬಂದಿರುವಂಥದ್ದು. ಮತ್ತು ಬಾಬಾ ಅವ್ರ ಕಡೆಯಿಂದ ನಿಮಗೆ ಒಂದು ಗ್ರೇಟ್ಫುಲ್ ಆಗಿರುವಂಥ ವಿಶಸ್, ಒಂದು ಬೆಳವಣಿಗೆ ಆಗಿರುವಂಥ ಒಂದು ವಿಶಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಅದರಿಂದ ನೀವು ಮುಂದಿನ ಜೀವನದಲ್ಲಿ, ಮುಂದಿನ ದಿನಗಳಲ್ಲಿ ತುಂಬ ಬೆಳಕು, ಈ ಮಂತಲ್ಲಿ ಒಂದು ಒಳ್ಳೆ ರೀತಿಯ ಒಂದು ಅದೃಷ್ಟ ಆಗಿರ್ಬೋದು, ಸಕ್ಸಸ್ ಆಗಿರ್ಬೋದು, ಒಂದು ಒಳ್ಳೆ ರೀತಿಯದಾಗಿ ಏನೋ ಒಂದು ಸೂಚನೆಗಳು ನಿಮಗೆ ಸಿಗುತ್ತೆ. ಗ್ರೋ ಅಂದರೆ ಒಂದು ಇಂಪ್ರೂವ್ ಆಗುವಂಥದ್ದು, ನಿಮ್ಮ ಸಮಸ್ಯೆಗಳೇನಾದರೂ ಕೂಡ ಇಂಪ್ರೂವ್ ಆಗುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥದ್ದನ್ನು ನಿಮ್ಮ ಜೀವನಕ್ಕೆ ಒಂದು ಬೆಳವಣಿಗೆ ಬರ್ತಾ ಇರುವಂಥದ್ದು. ಮತ್ತು ಬಾಬಾಸನ್ನು ನಂಬೇಡಿ, ಗು ಅಂದರೆ ಫೂಲ್ ಬಾಬಾಸ್ಗಳನ್ನು ನಂಬೇಡಿ. ಯಾವುದು ನಿಜ ಯಾವುದು ತಪ್ಪು ಅನ್ನೋದ್ರ ಕಡೆ ಗಮನನ ಕೊಡಿ. ನಿಮ್ಮ ಗುರುಗಳ ಮೇಲೆ ಡೌಟನ್ನು ಪಡೋದಕ್ಕೆ ಹೋಗಬೇಡಿ. ನಂಬಿಕೆ ಇರುವಂಥ ಗುರುಗಳ ಮೇಲೆ ಆ ಡೌಟನ್ನು ಪಡಬೇಡಿ. ಮತ್ತು ಫೂಲ್ ಬಾಬಾಸ್ನ ನಂಬೇಡಿ ಅಂತಲೂ ಇಲ್ಲಿ ಬಂದಿರುವಂಥದ್ದು. ಡಿವೈನ್ ಜೊತೆ ಕನೆಕ್ಟ್ ಆಗಿ, ಮತ್ತು ನೀವು ಡಿವೈನ್ ಜೊತೆ ಕನೆಕ್ಟ್ ಆಗಿದ್ದಲ್ಲಿ, ನೀವು ಡಿವೈನ್ ಜೊತೆ ಕನೆಕ್ಟ್ ಆಗಿದ್ದಲ್ಲಿ ಯಾವ ಟೈಮಲ್ಲಾದರೂ ಸರಿ, ಯಾವ ದಿನದಲ್ಲಾದರೂ ಸರಿ, ಎಲ್ಲಿ ಆದರೂ ಸರಿ, ನಿಮಗೆ ಬಾಬಾರವರ ಕಡೆಯಿಂದ ಹೆಲ್ಪ್ ಸಿಗೋದ್ರಲ್ಲಿ ಇದೆ. ಅವ್ರಿಗೆ ರೆಸ್ಪೆಕ್ಟನ್ನು ಕೊಡಿ. ಎಲ್ಲರಲ್ಲೂ ಕೂಡ ಭಗವಂತ ಇರ್ತಾರೆ. ಅವ್ರ ಕಡೆ ಹೆಚ್ಚಿನದಾಗಿ ಗಮನನ ಕೊಡಿ. ಅವರು ನಿಮಗೆ ಯಾವುದೇ ರೂಪದಲ್ಲಾದರೂ ಸಹ ಬಂದು ಕಾಪಾಡ್ತಾರೆ ಅಂತ ಬಂದಿರುವಂಥದ್ದು. ಎಲ್ಲರಲ್ಲೂ ಕೂಡ ಭಗವಂತ ಇದ್ದೇ ಇರ್ತಾನೆ. ಎಲ್ಲರನ್ನೂ ಕೂಡ ಒಂದೇ ಥರ ಟ್ರೀಟ್ ಮಾಡಿ ಅಂತ ಬಂದಿರುವಂಥದ್ದು. ಪ್ರೊಟೆಕ್ಷನಲ್ಲಿ ಇರ್ತೀರ, ನಿಮಗೆ ಯಾವುದೇ ರೀತಿಯ ಅನುಮಾನಗಳು ಬೇಡ. ಬಾಬಾ ಅವರ ಗುರುಗಳ ಅಂಡರಲ್ಲಿ ನೀವು ಇದ್ದೀರಾ ಅಂದರೆ ನಿಮಗೆ ಪ್ರೊಟೆಕ್ಷನಲ್ಲಿ ಇದ್ದೇ ಇರ್ತೀರ. ನೀವಾಗಿ ನಿಮ್ಮ ಫ್ಯಾಮಿಲಿ ಆಗಿದ್ರೂ ಕೂಡ ಪ್ರ ಬಾಬಾ ಅವರವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ನೀವು ನಂಬಿರುವಂಥ ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಬಾಬಾ ಅವರನ್ನು ನಂಬಿ ಅಂತಲೂ ಕೂಡ ಬಂದಿರುವಂಥದ್ದು. ಡಿಸೆಂಬರ್ ತಿಂಗಳಲ್ಲಿ ಬಾಬಾ ಸಾರಿ ಏಂಜಲ್ಸ್ ಕಡೆಯಿಂದ ನಿಮಗೆ ಏನು guidance ಕೊಡ್ತಾ ಇದ್ದಾರೆ ಏಂಜಲ್ಸ್? ಕಟಕ ರಾಶಿ ಅವ್ರಿಗೆ ಏಂಜಲ್ಸ್ ಕಡೆಯಿಂದ ಏನು ಸಂದೇಶ, ಏನು guidance ಸಿಗ್ತಾ ಇದೆ ಅಂತ ನೋಡೋಣ.
ಇವಾಗ ಸರಿಯಾಗಿರುವಂಥ ಟೈಮ್ ಬಂದಿಲ್ಲ, ಒಂದು ಪರ್ಫೆಕ್ಟಿಂಗ್ ಟೈಮ್ ಬರಬೇಕು. ನಿಮಗೆ ಯಾವ ಟೈಮಲ್ಲಿ ಏನು ಕೊಡಬೇಕು ಅನ್ನೋದು ಏಂಜಲ್ಸ್ಗೆ ಗೊತ್ತಿರುವಂಥದ್ದು. ಆ ಟೈಮಲ್ಲಿ ಅದೆಲ್ಲವೂ ಕೂಡ ಸರಿ ಹೋಗುತ್ತೆ. ಒಂದು ಅಬೌಂಡೆನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ಅಬೌಂಡೆನ್ಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂದರೆ ಒಳ್ಳೆ ರೀತಿಯಲ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ನೀವು ನೀವೇನನ್ನ ಕೇಳ್ಕೊಳ್ತೀರ ಅದೆಲ್ಲವೂ ಕೂಡ ಡಬಲ್ ಆಗುವಂಥ ಚಾನ್ಸಸ್ಗಳಿದೆ. ಹಾಗಾಗಿ ನೀವು ಕೇಳ್ಕೊಳ್ಬೇಕಾದ್ರೆ ಒಂದು ಒಳ್ಳೆ ರೀತಿಯ ಪಾಸಿಟಿವ್ ಆಗಿ ಕೇಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ರಿಕವರಿ ಆಗ್ತಾ ಇರುವಂಥದ್ದು. ನಿಮಗೆ ಏನೇ ಸಮಸ್ಯೆಗಳಿದ್ರೂ ಕೂಡ ಅದರ್ಸ್ ಬೇರೆಯವರಿಂದ ಹೆಲ್ಪ್ ಬೇಕಾ ಅಂದರೆ ತಗೊಳ್ಬೇಕಾಗಿರುವಂಥದ್ದು. ಮತ್ತು ಕೆಲವ್ರಿಗೆ ಇಲ್ಲಿ ಒಂದು ಒಳ್ಳೆ ಟೈಮ್ ಕೂಡ ಬಂದಿಲ್ಲ, ಆ ಟೈಮ್ ಈಗ ನಡೀತಾ ಇರುವಂಥ ಟೈಮ್ ಸರಿ ಇಲ್ಲ, ಹಂಗಾಗಿ ಒಂದು ಸ್ವಲ್ಪ ಮಟ್ಟಿಗೆ ವೆಯ್ಟನ್ನು ಮಾಡಬೇಕು ಅಂತ ಬಂದಿರುವಂಥದ್ದು. ನೀವು ಏನೇ ಕೆಲಸ ಮಾಡೋದಾದರೂ ನಿಮ್ಮ ಲೈಫಿಗೆ ಅದು ಇಂಪಾರ್ಟೆಂಟ್ ಇದೆಯಾ ಅನ್ನೋದ್ರ ಕಡೆ ಗಮನನ ಕೊಡಿ. ನಿಮ್ಮ ಭವಿಷ್ಯದ ಕಡೆ ನೀವು ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆಯಾ ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡಬೇಕು. ಟೈಮಿಂಗ್ಸ್ ಕಾರ್ಡ್ನ ಇಟ್ಟಿದ್ದೀನಿ. ಕರ್ಕಾಟಕ ರಾಶಿಯವರಿಗೆ ಡಿಸೆಂಬರ್ ಮಂತಲ್ಲಿ ನೀವು ಇಲ್ಲಿ ಫೈವ್ ಕಾರ್ಡ್ಸ್ನ ಇಡ್ತಾ ಇದ್ದೀನಿ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಮತ್ತು ನೀವು ಎಲ್ಲನೂ ಕೂಡ ಅಂದರೆ ಇಲ್ಲಿರುವಂಥ ಫೈವ್ ಕಾರ್ಡ್ಸ್ನು ಕೂಡ ನೀವು ಒಂದೊಂದು ಕಾರ್ಡಿಗೆ ಒಂದೊಂದು ಪ್ರಶ್ನೆಗಳನ್ನು ಹಾಕಿ ಯಾವ ಟೈಮಿಗೆ ಆಗುತ್ತೆ ಅನ್ನೋದನ್ನು ಬೇಕಾದ ನೋಡ್ಬೋದು. ಫೈವ್ ಕಾರ್ಡ್ಸ್ನ ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗ್ತಾ ಇದೆ, one two three four five ಕಾರ್ಡ್ಸ್ನ ಇಟ್ಟಿದ್ದೀನಿ. ನೀವು ಇದರಲ್ಲಿ ನಿಮ್ಗೆ ಯಾವ್ದು ಚೂಸ್ ಆಗುತ್ತೆ ಅದನ್ನು ತೊಗೊಳ್ಬೋದು. ಇಲ್ಲ ಅಂದರೆ ಫೈವ್ ಕಾರ್ಡ್ಸ್ ಬೇಕು, ನಿಮ್ಮ ಕ್ವೆಶನ್ಸ್ ಏನಿದೆ ಅದನ್ನು ಒಂದೊಂದಾಗಿ ತೊಗೊಳ್ಳಿ, ಯಾವ ಟೈಮ್ಗೆ ಆಗುತ್ತೆ ಅಂತ ನೋಡೋಣ. ಬಂದು ಬಂದು ನೀವು ಮಾಡ್ತಾ ಇರುವಂಥ ಕೆಲಸ ಕರೆಕ್ಟಾಗಿ ಇಲ್ಲ ಮತ್ತು ನಿಧಾನವಾಗಿದೆ. ನಿಮಗೆ ಮಾಡೋದಕ್ಕೆ ಆ ಒಂದು ಟೈಮ್ ಕೂಡ ಸಿಗ್ತಾ ಇಲ್ಲ, ಟೈಮ್ ಕೂಡ ಸಿಗ್ತಾ ಇಲ್ಲ. ಹಂಗಾಗಿ ನಿಮಗೆ ಏನಾದರೂ ಹೆಲ್ಪ್ ಬೇಕು ಅಂದರೆ ನಿಮ್ಮ ಅಂಕಲ್ ಕಡೆಯಿಂದ ಹೆಲ್ಪ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಅಂಕಲ್ ಕಡೆಯಿಂದ ಏನೋ ಹೆಲ್ಪ್ ಆಗುತ್ತೆ, ಅದ್ರ ಕಡೆ ಅವರಿಂದ ನಿಮ್ಗೆ ಏನೋ ಆಗೋದ್ರಲ್ಲಿದೆ. ಹಾಗಾಗಿ ಅವರನ್ನು ತಗೊಳ್ಳಿ. ಇಷ್ಟು ನಿಧಾನ ಆಗ್ತಾ ಇದೆ ಅಂದರೆ ಅವ್ರ ಕಡೆಯಿಂದ ನಿಮಗೆ ಹೆಲ್ಪ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನೆಕ್ಸ್ಟು ಆಗಸ್ಟ್ ತಿಂಗಳ ಒಳಗಡೆ ಆಗುವಂಥದ್ದು ಇದೆ ನೀವು ಅಂದ್ಕೊಂಡಿರುವಂಥದ್ದು.
ನೆಕ್ಸ್ಟ್ ಏಪ್ರಿಲಲ್ಲಿ ಆಗುತ್ತೆ ನಂಬರ್ ತ್ರೀ ಬಂದು. ನಂಬರ್ ಫೋರ್ ಬಂದು ವಿತಿನ್ ನೆಕ್ಸ್ಟ್ ನೈನ್ ಮಂತ್ಸ್ ಒಳಗಡೆ ಆಗುತ್ತೆ, ನೈನ್ ಮಂತ್ಸ್ ಒಳಗಡೆ ಆಗುವಂಥದ್ದು ಇದೆ. ವಿತಿನ್ ಟೆನ್ ಮಂತ್ಸ್ ಒಳಗಡೆನೂ ಕೂಡ ಆಗುವಂಥದ್ದು ಇದೆ. ಇಲ್ಲಿ ಫೈವ್ ಕಾರ್ಡನ್ನು ಇದ್ರಲ್ಲಿ ನಿಮ್ಗೆ ಯಾವ್ದು ರೆಸೊನೆಂಟ್ ಆಗ್ತದೆ ತೊಗೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.